Hello guys, welcome back to our new video. So ನೀವೇನಾದ್ರು ಫೋನ್ಪೇಲಿ ಅಥವಾ ಪೇಟಿಎಮ್ ಅಥವಾ ಬೇರೆ ಯಾವುದೇ ಒಂದು ಅಪ್ಲಿಕೇಶನಲ್ಲಿ ನಿಮ್ಮೊಂದು ಮೊಬೈಲ್ನ ರೀಚಾರ್ಜ್ ಮಾಡ್ತೀರಾ ಅಂದರೆ ಅದಕ್ಕೆ PLATFORM FEE ಅಂತ 2 to 3 rupees ಅವರು ಎಕ್ಸ್ಟ್ರಾ ಕಟ್ ಮಾಡ್ತಾರೆ, ಓಕೆನಾ? ಸೊ ಬರೀ ಫೋನ್ ಅಷ್ಟಲ್ಲ, ನೀವು TV recharge ಮಾಡಿದ್ರು ಕೂಡ ನಿಮಗೆ ಅಮೌಂಟ್ ಅನ್ನೋದು ಕಟ್ ಆಗ್ತಾ ಇರುತ್ತೆ. ಸೊ ನಾನು ನಿಮಗೆ ಒಂದು ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಅಪ್ಲಿಕೇಶನಲ್ಲಿ ನಿಮಗೆ PLATFORM FEE ಅನ್ನೋದೇ ಇರೋದಿಲ್ಲ, ಎಲ್ಲ ನಿಮಗೆ ಒರಿಜಿನಲ್ ಕಾಸ್ಟಲ್ಲೇ ಪೇ ಮಾಡೋದು, ಓಕೆನಾ? ಸೊ ಯಾವುದಾದ್ರು ಅಪ್ಲಿಕೇಶನ್ ತಿಳಿಸ್ಕೊಡ್ತೀನಿ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಲೈಕ್ ಮಾಡೋದು ಮಾಡ್ಬಿಡಿ. ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಫಸ್ಟ್ ನೀವು ಪ್ಲೇಸ್ಟೋರ್ನಿಂದ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲಿಕೇಶನ್ ಹೆಸರನ್ನ ಲಾಸ್ಟಿಗೆ ತಿಳಿಸ್ಕೊಡ್ತೀನಿ. ಸೊ ನಾನೀಗ ಆ ಒಂದು ಅಪ್ಲಿಕೇಶನ್ನ ಓಪನ್ ಮಾಡ್ಕೊತೀನಿ.
ಈ ಒಂದು ಅಪ್ಲಿಕೇಶನ್ ಈಗ ನಿಮ್ಮ ಪರ್ಮಿಷನ್ ಕೇಳ್ತಾ ಇದೆ ಲೊಕೇಶನ್ ಆನ್ ಮಾಡೋಕ್ಕೆ. ಸೊ ನೀವು ಇಲ್ಲಿ ವೈಲ್ ಯೂಸಿಂಗ್ the app ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮಗೆ ಇಲ್ಲಿ ಲಾಗಿನ್ ಆಪ್ಷನ್ಸ್ ಕಾಣಿಸ್ತಾ ಇದೆ, ನೋಡ್ಬೋದು. ಸೊ ನಿಮಗೆ ಇಲ್ಲಿ ಲಾಗಿನ್ ಆಗಬೇಕು ಅಂತಂದರೆ ನಿಮಗೆ ಆಲ್ರೆಡಿ ಒಂದು ಅಕೌಂಟ್ ಇರಬೇಕು. ಬಟ್ ನಿಮ್ಗೆ ಅಕೌಂಟ್ ಇಲ್ಲ ಅಂದರೆ ರಿಜಿಸ್ಟರ್ ವಿತ್ ಗೂಗಲ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನಿಮ್ಮೊಂದು ಫೋನಲ್ಲಿರೋ ಎಲ್ಲ ಗೂಗಲ್ ಅಕೌಂಟ್ಸ್ ಓಪನ್ ಆಗುತ್ತೆ. ಸೊ ಅದರಲ್ಲಿ ನೀವು ಯಾವ ಒಂದು ಗೂಗಲ್ ಅಕೌಂಟಿಂದ ಲಾಗಿನ್ ಆಗಬೇಕು ಅನ್ಕೊಂತೀರೋ, ಸೊ ಆ ಒಂದು ಗೂಗಲ್ ಅಕೌಂಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ ಗೈಸ್, ನಂದು ಆಲ್ರೆಡಿ ಒಂದು ಅಕೌಂಟ್ ಇತ್ತು. ಸೊ ನನಗೆ ಆ ಒಂದು ಅಕೌಂಟಿಂದ ಲಾಗಿನ್ ಆಗಿದ್ದೀನಿ. ಸೊ ನಿಮ್ದೇನಾದ್ರು ಅಕೌಂಟ್ ಇರೋದ್ರೆ ನೇಮು ಎಲ್ಲನೂ ಒಂದು ಡೀಟೇಲ್ಸು ಕೊಟ್ಬಿಟ್ಟು ನೀವು ಲಾಗಿನ್ ಆಗಬೇಕಾಗುತ್ತೆ. ಅದಂತರ ಕೆಲವು ಪರ್ಮಿಷನ್ಸ್ಗೆಲ್ಲ ಅಲೋ ಮಾಡ್ಕೊಂಬನ್ನಿ, ಓಕೆನಾ? ಸೊ ನೋಡ್ಬೋದು ಇಲ್ಲಿ ಯಾವ ಥರ ಇಂಟರ್ಫೇಸ್ ಇದೆ ಅಂತ. ಮನಿ ಆ್ಯಡ್ ಮಾಡಬೇಕಂದ್ರೆ ಆ್ಯಡ್ ಮನಿ ಮೇಲೆ ಕ್ಲಿಕ್ ಮಾಡ್ಕೊಂಡು ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಸಿಗುತ್ತೆ ನಿಮಗೆ, ವ್ಯಾಲೆಟ್ ಸಮ್ಮರಿ ಸಿಗುತ್ತೆ ಇಲ್ಲಿ, ಆಮೇಲೆ ವೌಚರ್ಸ್ಗಳೆಲ್ಲ ಇಲ್ಲಿದೆ ನಿಮಗೆ. ಕೆಳಗಡೆ ಇನ್ನೂ ಸ್ವಲ್ಪ ಸ್ಕ್ರೋಲ್ ಮಾಡಿದ್ರೆ ನೋಡ್ಬೋದು ನಿಮಗೆ ಇಲ್ಲಿ ರೀಚಾರ್ಜ್ ಆಪ್ಷನ್ಸ್ ಕೂಡ ಕಾಣಿಸ್ತಾ ಇದೆ ಇಲ್ಲಿ, ಓಕೆನಾ? ಸೊ ಇಲ್ಲಿ ನೀವು ರೀಚಾರ್ಜ್ ಮಾಡಿದ್ರೆ PLATFORM FEE ಇರಲ್ಲ, ಮೊಬೈಲ್ ರೀಚಾರ್ಜ್ ಕೂಡ ಮಾಡ್ಕೋಬೋದು, DTH ಕೂಡ ಮಾಡ್ಕೋಬೋದು, ಗೂಗಲ್ ಪ್ಲೇ ರಿಡೀಮ್ ಕೋಡ್ ಕೂಡ ತಗೋಬೋದು. ಇಲ್ಲಿ ಹೆಲ್ಪ್ಲೈನ್ ಸರ್ವಿಸ್ ಇದೆ. ಸೊ ನಿಮಗೆ ಕಾಲ್ ಮಾಡೋಕ್ಕಾದ್ರೆ ಮೊದಲ ನಂಬರು, ವಾಟ್ಸಪ್ಪಲ್ಲಿ ಎರಡನೇ ನಂಬರ್ ಮೂಲಕ ಮಾಡ್ಕೋಬೋದು. ಸೊ ಈಗ ಮೊಬೈಲ್ನ ರೀಚಾರ್ಜ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಈಗ ಒಂದು ಓಪನ್ ಮಾಡ್ಕೊಂಡು ಇಲ್ಲಿ ನಿಮ್ಮೊಂದು ಮೊಬೈಲ್ ನಂಬರ್ನ ಎಂಟರ್ ಮಾಡೋಕ್ಕಾಗುತ್ತೆ, ಓಕೆನಾ? ಅದಾದ ನಂತರ ಕೆಳಗಡೆ ಸೆಲೆಕ್ಟ್ ಆಪರೇಟರ್ ಅಂತ ಕೇಳ್ತಾ, ಅಂದರೆ ನಿಮ್ಮೊಂದು ಸಿಮ್ ಯಾವ ಕಂಪ್ನಿ ಅಂತ ಕೇಳ್ತದೆ. ಸೊ ನಾನು ಜಿಯೋ, ನನ್ನ ಸಿಮ್ ಆಗಿರೋದ್ರಿಂದ ಜಿಯೋ ಸೆಲೆಕ್ಟ್ ಮಾಡ್ಕೊತೀನಿ. ಅದಾದ ನಂತರ ಸರ್ಕಲ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನೀವು ಇರೋ ಲೊಕೇಶನ್ನ ಸೆಲೆಕ್ಟ್ ಮಾಡ್ಕೊಳಕಾಗುತ್ತೆ. ಸೊ ಕರ್ನಾಟಕ ಸೆಲೆಕ್ಟ್ ಮಾಡ್ಕೊತೀನಿ. ಅದಾದ ನಂತರ ಇಲ್ಲಿ ಕೆಳಗಡೆ ಅಮೌಂಟ್ ಅಂತ ಇದೆಯಲ್ಲ, ಅಲ್ಲಿ ಅಮೌಂಟ್ ಎಂಟರ್ ಮಾಡೋಕ್ಕಾಗುತ್ತೆ, ಓಕೆನಾ? ಸೊ ನಿಮಗೆ ಪ್ಲಾನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಗೆ ಎಲ್ಲ ಒಂದು ಪ್ಲಾನ್ಗಳು ಇಲ್ಲಿ ಸಿಗ್ತಾ ಇರುತ್ತೆ, ಯಾವ ಪ್ಲಾನ್ ಇದೆ ಅಂತ. ಸೊ ಒಂದು ಪ್ಲಾನ್ನ ಸೆಲೆಕ್ಟ್ ಮಾಡ್ಕೊಳಕೋಣ. ಸೊ ನಾನು 349 ರುಪೀಸು ಪ್ಲಾನ್ ಮಾಡೋದು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಪ್ರೊಸೆಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕನ್ಫರ್ಮ್ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಒಂದು ಮೊಬೈಲ್ ರೀಚಾರ್ಜ್ ಆಗ್ಬಿಡುತ್ತೆ. ಯಾವುದೇ ರೀತಿ PLATFORM FEE ಇರಲ್ಲ. ಸೊ ನನ್ನ ಹತ್ರ ಯಾವುದೇ ರೀತಿ ಬ್ಯಾಲೆನ್ಸ್ ಇಲ್ಲದೆ ಕಾರಣ ರೀಚಾರ್ಜ್ ಮಾಡೋಕ್ಕಾಗಲ್ಲ. ಬಟ್ ನಿಮ್ಮ ಹತ್ರ ಬ್ಯಾಲೆನ್ಸ್ ಇದ್ದರೆ ರೀಚಾರ್ಜ್ ಮಾಡ್ಕೊಳ್ಳಿ. ಏನಿಲ್ಲ, ಮನಿ ಆ್ಯಡ್ ಮಾಡೋಕ್ಕಂದ್ರೆ ಆ್ಯಡ್ ಮನಿ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಒಂದು ಫೋನ್ಪೇಯಿಂದನೇ ಇದು ರೀಚಾರ್ಜ್ ಮಾಡ್ಕೋಬೋದು, ಓಕೆನಾ? ಸೊ ಈ ಥರ ನಿಮ್ಮ ಒಂದು ಮೊಬೈಲ್ನಲ್ಲಿ ಪ್ಲಾಟ್ಫಾರ್ಮ್ ಫೀಸ್ನ ಕಡಿಮೆ ಮಾಡಿಕೊಂಡು ಆರಾಮ್ಸೆ ಆಗಿ ದುಡ್ಡನ್ನ ಉಳಿತಾಯ ಮಾಡೋದು, ಓಕೆನಾ? ಈ ಒಂದು ಅಪ್ಲಿಕೇಶನ್ ಹೆಸರು ಬಂದ್ಬಿಟ್ಟು easy pe ಅಂತ ಇದು ನಿಮಗೆ ಪ್ಲೇಸ್ಟೋರ್ನಲ್ಲಿ, iOS ಸ್ಟೋರಲ್ಲಿ ಎಲ್ಲದರಲ್ಲೂ ಕೂಡ ಸಿಗುತ್ತೆ. ನೀವು ಡೌನ್ಲೋಡ್ ಮಾಡ್ಕೋಬೋದು, ಓಕೆನಾ? ಸೊ ಇಷ್ಟ ಆಯ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ವಿಡಿಯೋ ಸೆಲೆಕ್ಟ್ ಮಾಡಿ, ಈ ಥರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಬಿಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.